Turn, whether uh, the um, total uh, work done was not in conformity with what was sanctioned. All these aspects have looked into by Nagamohan Das ji. ನಾನು ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರ್ತೀನಿ, ಸಚಿವ ಸಂಪುಟ ಗಂಭೀರವಾಗಿ ಇವುಗಳನ್ನು ಗಮನಿಸಿ, ಅದರಲ್ಲೂ ಯಾವ ಪ್ರಮಾಣದಲ್ಲಿ ಎಷ್ಟು ಪ್ರಮಾಣದಲ್ಲಿ ವ್ಯತ್ಯಾಸಗಳಾಗಿವೆ. ಕೆಲವು ವ್ಯತ್ಯಾಸಗಳು ಅನುದಾನ ಎಷ್ಟೈತಿ ಅದಕ್ಕಿಂತ ಹೆಚ್ಚಿನ ಕೆಲಸಗಳನ್ನು ಕೊಟ್ಟಿದ್ದಾರೆ. ಕೆಲವುಗಳಲ್ಲಿ ಅನುದಾನ ಅಲ್ಪ ಬಿಡುಗಡೆ ಆಗಿದೆ, ಆದರೆ ಅವ್ರಿಗೆ ಪೇಮೆಂಟ್ ಜಾಸ್ತಿ ಆಗಿದೆ. ಕೆಲವುಗಳಲ್ಲಿ ಅವರು ಕೆಲಸ ಮಾಡಿದ್ದಾರೆ ಅಂಥೇಳಿ ಹೇಳಿದ್ದಾರೆ, ಅದ್ರ ಬಗ್ಗೆನೇ ಸಂಶಯ ಇರ್ತಕ್ಕಂಥದ್ದು. ಕೆಲವುಗಳಲ್ಲಿ ಎಲ್ ಒ ಸಿಗಳನ್ನು ಔಟ್ ಆಫ್ ಟರ್ನ್ ಕೊಟ್ಟಿರ್ತಕ್ಕಂಥದ್ದು. ಕೆಲವುಗಳಲ್ಲಿ ಈ ಹಂಚಿಕೆ ಆಗುವಂಥದ್ರಲ್ಲೇ ಟೆಂಡರ್ ಆಗುವ ಟೆಂಡರ್ ಪ್ರಾಸೆಸ್ನಲ್ಲಿನೇ meddling by others, whether it was a political people, administrative people, whosoever it is, ಅವುಗಳ ಬಗ್ಗೆ ಮಾನ್ಯ ನಾಗಮೋಹನ್ ದಾಸ್ ಅವರು ಆ ಟ್ಯಾಬ್ಯುಲರ್ ಫಾರಮ್ ಫಾರ್ಮ್ನೊಳಗಿನ ವಿವರವನ್ನು ಕೊಟ್ಟಿದ್ದಾರೆ. ಈ ಗಂಭೀರವಾಗಿರ್ತಕ್ಕಂಥ ವರದಿಯ ಹಿನ್ನೆಲೆಯೊಳಗೆ ರಾಜ್ಯ ಸಚಿವ ಸಂಪುಟ ಇವತ್ತು ಈ ಒಂದು ವಿಚಾರಣಾ ಆಯೋಗದ ವರದಿ ಮೇಲೆ ನಾವು ಎಸ್ ಐ ಟಿಯನ್ನು, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮನ್ನು ಕಾನ್ಸ್ಟಿಟ್ಯೂಟ್ ಮಾಡಬೇಕು. ಇದರಲ್ಲಿ ಎಕ್ಸ್ಪರ್ಟ್ಸ್ನ, ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ನ ಹಾಗೂ ಅಗತ್ಯವಿರುವ ಪರಿಣಿತರನ್ನು ಆ ಎಸ್ ಐ ಟಿಯೊಳಗೆ ಹಾಕಬೇಕು. ಅವರು ಆ ಎಸ್ ಐ ಟಿ ಒಳಗೆ ಇರಬೇಕು. ಆದಷ್ಟು ಬೇಗ ಎರಡು ತಿಂಗಳಲ್ಲಿ ವರದಿಯನ್ನು ಅಥವಾ ಕ್ರಮಗಳನ್ನು ತೆಗೆದುಕೊಳ್ಳೋದಕ್ಕೆ ಎಸ್ ಐ ಟಿಗೆ ಸೂಚಿಸಬೇಕು ಅನ್ನೋದು ಒಂದು. ಹಾಗೂ ಏನು ಈ ವರದಿ ಇದೆ, ಈ ವರದಿ ಮೇಲೆ ಕೆಲವು ಡಿಪಾರ್ಟ್ಮೆಂಟ್ಗಳಿಗೆ ನಾಗಮೋಹನ್ ದಾಸ್ರವರು ತಮ್ಮ ಅನಿಸಿಕೆಯನ್ನು, ತಮ್ಮ ಅಭಿಪ್ರಾಯವನ್ನು, ತಮ್ಮ ನಿರ್ಣಯವನ್ನು ಬರೆದಿದ್ದಾರೆ. ಅವುಗಳಲ್ಲಿ ಅದು ಮಾಹಿತಿ ಇನ್ಕಂಪ್ಲೀಟ್ ಇರ್ಬೋದು ಅಥವಾ ಇನ್ನೂ ಇತರ ಈ ರೀತಿಯ ಕೆಲಸಗಳಿರ್ಬೋದು ಅಂತೇಳಿ ಅನ್ನುವಂಥದ್ದನ್ನು ಸಹಿತ ರೆಫರೆನ್ಸ್ ಮಾಡಿದ್ದಾರೆ. ಆ ಹಿನ್ನೆಲೆಯೊಳಗೆ ಡಿಪಾರ್ಟ್ಮೆಂಟ್ಗಳಿಗೂ ಸಹಿತ ಈ ವರದಿಗಳನ್ನು ಕಳಿಸಿ ತಕ್ಷಣ ಅವರು ಎಸ್ ಐ ಟಿ ಅವರಿಗೆ ಅವ್ರು ಕೇಳ್ತಕ್ಕಂಥ ಮಾಹಿತಿಗಳನ್ನು ನೀಡಬೇಕು ಅಂಥೇಳಿ ಸೂಚನೆಯನ್ನು ನೀಡಿದ್ದೇವೆ. ನಾಗಮೋಹನ್ ದಾಸ್ರವರ ಎರಡು ಸಂಪುಟದ ವರದಿ ಇವತ್ತು ಸಲ್ಲಿಕೆ ಆಗಿದೆ. ಅದರ ಬಗ್ಗೆ ಚರ್ಚೆಯಾಗಿ ನಿರ್ಣಯ ಆಗಿದೆ.
ಸರ್ ಯಾವೆಲ್ಲ ಸರ್ ಸರ್ ಯಾವೆಲ್ಲ ಇಲಾಖೆಗಳಲ್ಲಿ ಸರ್ ಸರ್ ಯಾವೆಲ್ಲ ಇಲಾಖೆಗಳಲ್ಲಿ ಯಾವೆಲ್ಲ ಕಾಮಗಾರಿಗಳ ಬಗ್ಗೆ ಸರ್
ಸರ್ ಸರ್ ಅದಕ್ಕೆ ಸಂಬಂಧಪಟ್ಟಂತೆ questions sir, forty percent forty percent commission ಆಗಿದೆ ಅಂತ
ಯಾರು ಒಬ್ಬರು ಒಬ್ಬರು ಕೇಳಿ.
ಸ್ಪೆಸಿಫಿಕ್ ಆಗಿ ಇದೆ ಸರ್?
sir, forty percent commission ಆಗಿದೆ ಅಂತ
ಯಾವೆಲ್ಲ ಇಲಾಖೆಗಳ ಬಗ್ಗೆ ಕಾಮಗಾರಿಗಳು ಬರ್ತಾ ಇದೆ
ಹಾಂ,
ನಾಗಮೋಹನ್ ದಾಸ್ ವರದಿಯಲ್ಲಿ ಉಲ್ಲೇಖ ಇದೆಯಾ ಸರ್? ಆಗಿದೆ ಅಂತ ಅಥವಾ ಅದಕ್ಕೆ ಆಗಿದೆ ಇಲ್ಲ ಅಂತ ಏನಾದ್ರು ಇದೆಯಾ?
ಲಂಚ ವ್ಯವಹಾರ ನಡೆದಿದೆ ಅನ್ನೋದು ನಾಗಮೋಹನ್ ದಾಸ್ ಸಮಿತಿ ವರದಿಯೊಳಗೆ ಅವರು ಪ್ರಸ್ತಾಪ ಮಾಡಿದ್ದಾರೆ, ಶಿಫಾರಸು ಮಾಡಿದ್ದಾರೆ.
ಯಾಕೆಂದ್ರೆ ನೀವು ನಲವತ್ತು ಪರ್ಸೆಂಟ್ ಕಮಿಷನ್ ಆರೋಪದಡಿ ಅಂತಾನೆ ಒಂದು ಆಯೋಗ ರಚನೆ ಮಾಡಿದ್ದು.
ಹಾಂ, ಹೌದು ಹೌದು.
ಹಾಗಾಗಿ ನಲವತ್ತು ಪರ್ಸೆಂಟ್ ಅಥವಾ ಎಷ್ಟು ಪರ್ಸೆಂಟ್ ಅಂತ ಏನಾದ್ರು ಇದೆಯಾ ಸರ್ ಉಲ್ಲೇಖ?
ಅದು ಕಾಮಗಾರಿಗಳ ಮೇಲೆ ಕೊಟ್ಟಿದ್ದಾರೆ ಅವರು.
ಪರ್ಸೆಂಟೇಜ್ ಇದೆಯಾ? ಹಾಂ,
ಮೂರು ಲಕ್ಷ ಹಾಗೂ ಸ್ಯಾಂಪಲ್ ಒನ್ ಸೆವೆಂಟಿ ನೈನ್ ಇರೋದ್ರಿಂದ ಅದನ್ನು
ಅಲ್ಲ, ಯಾವುದ್ರಲ್ಲಾದ್ರೂ ಒಂದ್ರಲ್ಲಾದ್ರೂ ಇದೆಯಾ ಸರ್ ನಲವತ್ತು ಪರ್ಸೆಂಟ್ ಅಂತ ಒಂದು ಯಾವ್ದಾದ್ರು ಹೇಳ್ಬೋದಾ?
ಇನ್ನು ನಾವು ಅಧ್ಯಯನ ಮಾಡ್ತೀವಿ, ಮಾಡಿದ ನಂತರ ಹೇಳ್ತೀವಿ.
ಬಟ್ ನಾಗಮೋಹನ್ ದಾಸ್ ಅವ್ರು ಹೇಳೋದು ಇದಕ್ಕೆ ಯಾವುದಕ್ಕೂ ಆಧಾರನೇ ಕೊಟ್ಟಿಲ್ಲ, ಎವಿಡೆನ್ಸ್ ಕೊಡ್ಲಿಲ್ಲ, ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಷ್ಟೇ.
ಹಾಂ, ಅಲ್ಲ ಅಲ್ಲ ನಿಮಗೆ you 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 will get that report early.
ದೂರುದಾರರು complaint
The full report will be available to all of you
ಏನ್ sir?
very soon. ಅದು ಇವತ್ತು ಮಂಡನೆ ಮಾಡಿದ್ದಾರೆ, ಕಾಪಿ ಮಾಡಿಸಿ ನಾವು ನಿಮಗೆ ಕೊಡ್ತೀವಿ.
ಸರ್ ಈಗ ಸರ್ ಈಗ ಮೂರು ಲಕ್ಷ ನೀವು ಕಾಮಗಾರಿಗಳ ಬಗ್ಗೆ ಹೇಳಿ ಉಲ್ಲೇಖ ಮಾಡಿದ್ರಿ. ಯಾವ ಇಲಾಖೆಯ ಕಾಮಗಾರಿಗಳಲ್ಲಿ ಜಾಸ್ತಿ ಇದೆ ಅಂತ ಬಗ್ಗೆ ಹೇಳಿ.
ಎಲ್ಲ ಎಲ್ಲ ಇಲ್ಲ, ಯಾವ್ಯಾವ ಇಲಾಖೆಯಲ್ಲಿ ದೂರುಗಳು ಬಂದಿವೆ ಆ ಎಲ್ಲ ಇಲಾಖೆಗಳ ಕಾಮಗಾರಿಗಳನ್ನು ನಾಗಮೋಹನ್ ದಾಸ್ರವರು ಪರಿಶೀಲನೆಗೆ ತೆಗೆದುಕೊಂಡಿದ್ದಾರೆ.
ಸರ್, ಯಾವ ಡಿಪಾರ್ಟ್ಮೆಂಟ್ ತುಂಬಾ ಹೆಚ್ಚಾಗಿ ನಡೆದಿದೆ sir?
ಯಾವ್ದಾದ್ರು ಸ್ಪೆಸಿಫಿಕ್ ಆಗಿ ಹೇಳಿ ಸರ್, ಯಾವ ಇಲಾಖೆದು? ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟ್ ಅನ್ನ, ಈ ನೀರಾವರಿ ಇಲಾಖೆ ಯಾವ್ದಾದ್ರು ಸ್ಪೆಸಿಫಿಕ್ ಆಗಿ ಹೇಳಿ.
I can tell those numbers, but we have not fully acquainted with numbers now. But you will get those numbers.
So which department was most corrupted?
No, I, ca- I can't uh, tell that reply to you, but I can tell uh, which department uh, number of complaints were more. This I can tell you. And uh, the rest of the things, uh, I will give you the copy of the report.
Sir sir
Why do you worry?
sir sir ನೇರವಾಗಿ ಸರ್, ಗುತ್ತಿಗೆದಾರರು ಹೊರಗಡೆ ಬಂದು ಫಾರ್ಟಿ ಪರ್ಸೆಂಟ್ ಕಮಿಷನ್ ಕೇಳ್ತಾ ಇದ್ದಾರೆ ಅನ್ನುವಂಥ ಒಂದು ಆರೋಪವನ್ನು ಮಾಡಿದ್ರು. ಅದರ ಅನುಸಾರವೇ ತಾವು ಕೂಡ ಆಯೋಗ ಮಾಡಿದ್ರು. ಈಗ ಅವರು ಯಾರು ಆರೋಪ ಮಾಡಿದ್ರು ಅವರು ಅವರ ಹೇಳಿಕೆಯನ್ನು ತಗೊಂಡಿದ್ದಾರೆ. ಆ ಹೇಳಿಕೆಯಲ್ಲಿ ಫಾರ್ಟಿ ಪರ್ಸೆಂಟ್ ನಾವು ಕೊಟ್ಟಿರೋದು ನಿಜ, ಅಂದಿನ ಸರ್ಕಾರದವ್ರು ತಗೊಂಡಿರೋದು ನಿಜ ಅನ್ನುವಂತಹ ವಿಚಾರಗಳು ಪ್ರಸ್ತಾಪ ಆಗಿದೆಯಾ?
ನಾಗಭೂ ನಾಗಭೂಷಣ್ನವರು, ನಾಗಮೋಹನ್ ದಾಸ್ರವರು ಯಾರು ದೂರು ಕೊಟ್ಟಿದ್ದಾರೆ, ಆ ದೂರುಗಳನ್ನು ತೆಗೆದುಕೊಂಡಿದ್ದಾರೆ, ಪರಿಗಣಿಸಿದ್ದಾರೆ, ವಿಚಾರಣೆ ಮಾಡಿದ್ದಾರೆ.
ನಾಗಮೋಹನ್
ಅಲ್ಲ ಅಲ್ಲ ಅದು
I can, I can only tell you that uh, they have taken that sample of one thousand seven hundred twenty-nine works. <coughs> We will get, we'll get that uh, figure, but right now not available.
Sir, what about the remaining remaining three lakh works, sir?
Sir, S I T ಈ
Because the because the uh, what is the intensity of this crime, this corruption must be very high.
No, that's why he could take only sample. He can't take all three lakh and uh, investigate. He has taken one thousand seven hundred twenty-nine works.
Sir, ಮೂರು lakh ಕಾಮಗಾರಿಗಳಲ್ಲಿ ಸಾವಿರದ ಏಳ್ನೂರಲ್ಲಿ ಆಗಿದೆ ಅಂತ ಹೇಳ್ತಾರೆ ಈಗ.
And ಆಗಿದೆ ಅಲ್ಲ ರೀ.
Just sample.
That is samples he has taken. That, those are the works he has taken and investigated.
ಎರಡು ವರ್ಷದಲ್ಲಿ ಏನ್ ಮಾಡ್ದಂಗಾಯ್ತು ಸರ್ ಹಾಗಾದ್ರೆ?
ಮಧ್ಯಂತರ ವರದಿ.
ಮತ್ತೇನು ಮಾಡಬೇಕು?
ಪರ್ಸೆಂಟ್ ಕಮಿಷನ್ ಆರೋಪವನ್ನ ಮಾಡಿ ನೀವು ಅಧಿಕಾರಕ್ಕೆ ಬಂದಿದ್ದೀರಿ. ಎರಡು ವರ್ಷದಲ್ಲಿ ಇದೊಂದು ಸ್ಯಾಂಪಲ್ ತಗೊಂಡು ಏನ್ ಮಾಡ್ದಂಗಾಯ್ತು?
ಅಲ್ಲ ಅಲ್ಲ, ಮತ್ತೆ ಸರ್ವೆ ಮಾಡಿದಾಗ ಹೆಂಗೆ ಮಾಡ್ತೀರಿ ನೀವು? ನೀವೇ ಸರ್ವೆ ಮಾಡ್ತೀರಲ್ಲ?
ಸರ್, ಕ್ರಮ
ಅಲ್ಲ, no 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 let us be practi ಆಯೋ ಆಯೋಗ ಹೌದ್ರಿ, ಆಯೋಗ ಎಲ್ಲ ಆಲ್ ತ್ರೀ ಲ್ಯಾಕ್ ವರ್ಕ್ಸ್ ಮಾಡೋಕ್ಕಾಗತ್ತಾ?
sir, ಸರ್ವೆ
But, we- but sir, will, will you?
No no they will. That's why the S I T is now constituted.
Sir, sir, will you, will you order an investigation into all the three lakh works?
I said S I T is now going to be constituted.
Lakh ಮಾಡ್ತಾರೆ.
You will also come to know the terms of reference to S I T.
ಎರಡು ವರ್ಷದಲ್ಲಿ
Sir, S I T sir, S I T time ಮಾಡಿ ಮಾಡ್ತಾರಾ Patil sir?
ತಿಂಗಳಲ್ಲಿ S I T ಮಾಡುತ್ತಾ ಸರ್? ಎರಡು ವರ್ಷದಲ್ಲಿ ನಾಗಮೋಹನ್ ದಾಸ್ ಆಯೋಗ ಮಾಡದೇ ಇರುವುದನ್ನ ಎರಡು ತಿಂಗಳಲ್ಲಿ ಎಸ್ I T ಮಾಡುತ್ತಾ?
ಅಲ್ಲ, ಅಂದರೆ it depends on how you use technology, how you use the methodology.
Technology ಏನ್ ಸರ್? ಅದೇ ಎಫ್ I R, ಅದೇ
ಏ ಇಲ್ಲ ಇಲ್ಲ, ಹಿಂಗಂದ್ರೆ ಹೆಂಗ್ರಿ? ಈಗ ಕೇಳಿ, ಒಂದು ಡಿಸ್ಟ್ರಿಕ್ಟ್ನಲ್ಲಿ ಟೋಟಲ್ ನಂಬರ್ ಆಫ್ ವರ್ಕ್ಸ್ ಇದ್ದರೆ ಅದ್ರ ಮೇಲೆ ಏನೇನು ಮಾಹಿತಿಗಳು ಬೇಕು ಇತ್ತು, ಅದನ್ನು ಎಸ್ I T ಅವ್ರು ತರಿಸ್ಕೋಬೋದು, ಆ ಎಕ್ಸ್ಪರ್ಟ್ಸು ತರಿಸ್ಕೋಬೋದು, ಎನಲೈಸ್ ಮಾಡ್ಬೋದು.
ಕುನ್ಹಾ ಕಮಿಟಿ ವರದಿ ಮೇಲೆ
ಅಲ್ಲ ಅಲ್ಲ, ಕುನ್ಹಾ ಕಮಿಟಿ ನಡೆದದಲ್ರಿ ಮತ್ತೆ.
ಬೆಟ್ಟ ಹಾಕೋದು ಇಲ್ಲಿ ಇಲ್ಲಿ ಬಿಡಕ್ಕಾಗಲ್ಲ ಸರ್ ರಿಪೋರ್ಟ್ ಇದು.
ಮಾಡಿದ್ರಿ ಸಬ್ ಕಮಿಟಿ ಆಗಿ ಹೆಚ್ಚು ಕಡಿಮೆ ಒಂದು ವರ್ಷ ಆಯ್ತು, ಇನ್ನೂ ರಿಪೋರ್ಟ್ ಇಲ್ಲ. ಏನು
ಇಲ್ಲ ಇಲ್ಲ, ಎಲ್ಲಿ ಒಂದು ವರ್ಷ ಆಯ್ತು ರೀ?
ಸರ್, ಹಾಗಾದ್ರೆ ಆಯೋಗ ತೆಗೆದುಕೊಂಡಂತಹ ಸ್ಯಾಂ ಒಂದ್
ಸರ್, ಹತ್ತು ವರ್ಷ ಒಂದು ವರ್ಷ ಬಂತಲ್ಲ
ಹಾಂ,
ನಿಮಿಷ ಸರ್, ಆಯೋಗ ತೆಗೆದುಕೊಂಡಂತಹ ಯಾವುದೇ ಸ್ಯಾಂಪಲ್ ಅಲ್ಲೂ ಕೂಡ ಫಾರ್ಟಿ ಪರ್ಸೆಂಟ್ ಅನ್ನೋದು ನಿಖರವಾಗಿ ಹೇಳಿಲ್ಲ. ಅದನ್ನ ತಾವು ಒಪ್ತೀರಾ?
ಅಲ್ಲಲ್ಲ, ನೀವು ಏನು ಪ್ರಶ್ನೆ ನೀವೇನು ಕೇಳ್ತೀರಿ? ಹಿಂಗೆ ಪ್ರಶ್ನೆ ಕೇಳೋದಲ್ಲ.
ಅಲ್ಲ, ನಿಮ್ಮ ಆಯೋಗ ಏನು ಉದ್ದೇಶಕ್ಕೆ ರಚನೆ ಆಗುತ್ತೋ ಅದಕ್ಕೆ ತಕ್ಕಂತೆ ಪ್ರಶ್ನೆ.
ಲುಕ್ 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 ಕೇಳಿ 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 ಇಲ್ಲಿ ನೀವು ಯಾರಿಗಾರ ಸಹಾಯ ಮಾಡೋದಕ್ಕೆ ಪ್ರಶ್ನೆ ಕೇಳ್ತಿದ್ರೆ ಬೇರೆ.
ಅಲ್ಲ ಅಲ್ಲ, ನಾವ್ಯಾಕೆ ಸಹಾಯ ಮಾಡ ಅಲ್ಲ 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 ನಮ್ಮ ಪ್ರಶ್ನೆ ಇಷ್ಟೇ.
ಏ ಮತ್ತು ಮತ್ತು ಏನು ಪ್ರಶ್ನೆ ಏನು ನಿಮ್ಮದು? ನಿಮ್ಮ ಪ್ರಶ್ನೆ ಏನು?
ಅಲ್ಲ ಅಲ್ಲ, ನೋ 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 ನಿಮ್ ಪ್ರಶ್ನೆ ಸರ್, ನಮ್ಮ ಪ್ರಶ್ನೆ ಇಷ್ಟೇ.
ನಾ ನಾವು ನೋಡಿ ಆಪ ಕೇಳ್ರಿ, ಗುತ್
ನಾನ್ ಯಾಕೆ ಸಹಾಯ ಮಾಡ್ಲಿ, ನಿಮ್ಗೆ ಯಾಕೆ ಸಹಾಯ ಮಾಡ್ಲಿ, ಅವ್ರಿಗೆ ಯಾಕೆ ಸಹಾಯ ಮಾಡ್ಲಿ?
Sir sir sir
ಗುತ್ತಿಗೆ ಗುತ್ತಿಗೆದ ಕೇಳ್ರಿ,
Why should I? Sorry sorry sir, ನೀವೊಬ್ಬ senior senior
sir H K Patil sir H K Patil
ಗುತ್ ಗುತ್ತಿಗೆ
I am not expecting
sir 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 ನಿಮ್ಮಿಂದ
ಕೇಳಿ, ಗುತ್ತಿಗೆದಾರರು
no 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 sir, ನಾನು ಯಾಕೆ
sir ಒಂದೇ ಸೆಕೆಂಡ್ sir
ಗುತ್ತಿಗೆ
ಯಾರಿಗೂ ಸಹಾಯ ಮಾಡ್ಲಿ?
sir sir sir
ನಾನು ಯಾವತ್ತೂ ಮಾಡಿಲ್ಲ, ಯಾರಿಗೂ ಸಹಾಯ ಮಾಡಿಲ್ಲ.
ಅಲ್ಲ, ಪ್ರಶ್ ಪ್ರಶ್ನೆ ತಾವೇನು ಕೇಳಿದ್ರಿ? ಪ್ರಶ್ನೆ ಆ ರೀತಿ ಇಂಗಿತವಾಗಿತ್ತು,
ಪ್ರಶ್ನೆ ಅಲ್ಲ ಸರ್, ನಿಮ್ಮ ಪ್ರಶ್ನೆ ಇಷ್ಟೇ ಸರ್, ನೇರವಾಗಿ
sir ಸರಳವಾಗಿ
ಅದಕ್ಕೆ ನಾ ಹೇಳಿದೆ ಇರಲಿ.
ನೋ ಸರ್.
ಗುತ್ತಿಗೆದಾರರು ಏನು ಅಲಿಗೇಷನ್ ಮಾಡಿದರು, ಆ ಅಲಿಗೇಷನ್ ಮೇಲೆ ಈ ಒಂದು ತನಿಖೆ ನಡೆದಿತ್ತು. ತನಿಖೆ ನಡೆದು ಆಯೋಗ ತನ್ನ ವರದಿ ಕೊಟ್ಟಿದೆ. ಆ ವರದಿ ಬಗ್ಗೆ ನಾನು ನಿಮ್ಗೆ ವಿವರ ಹೇಳಿದೆ. ಅದನ್ನು ನಾವು ಎಸ್ ಐ ಟಿ ಕೊಡ್ತಾ ಇದ್ದೀವಿ. S I T will go into more details, more works, and that will give more light to the whole corrupt things that have happened.
ಅಲ್ಲ ಸರ್ ಸರ್ ಪ್ರಶ್ನೆ ಸರ್ ಪ್ರಶ್ನೆ ಸರಳವಾಗಿದೆ ಸರ್. ಏನಂದ್ರೆ ಸರ್, ಪ್ರಶ್ನೆ ಸರಳವಾಗಿದೆ ಸರ್. ನಲವತ್ತು ಪರ್ಸೆಂಟ್ ಕಮಿಷನ್ ಆರೋಪ ಕಾರಣಕ್ಕೋಸ್ಕರವಾಗಿಯೇ ನೀವು ಆಯೋಗ ಮಾಡಿದ್ದು. ಹಾಗಾಗಿ ನಿಮ್ಮ ಇಷ್ಟು ಪ್ರಕರಣ ಸ್ಯಾಂಪಲ್ ತಗೊಂಡ್ರಲ್ಲ, ಆ ಸ್ಯಾಂಪಲ್ಗಳಲ್ಲಿ ನಲವತ್ತು ಪರ್ಸೆಂಟ್ ಕಮಿಷನ್ ತಗೊಂಡಿದ್ದಾರೆ ಅಂತ ಯಾವ್ದ್ರಲ್ಲಾದ್ರೂ ಒಂದ್ರಲ್ಲಿ ಕಂಡು ಬಂದಿದೆಯಾ? ಎಸ್ ಸರ್ ನೋ ಅಷ್ಟೇ sir.
ಅರೆ no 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 yes or no ಅಂತಂದರೆ ನಾನು ಎಸ್ ಆರ್ ನೋ ಅಷ್ಟೇ ಹೇಳಕ್ಕೆ ಆಗಲ್ಲ.
ಮತ್ತೆ ಏನ್ ಸ್ಟಡಿ ಮಾಡಿಲ್ವಾ ಸರ್ ನೀವು?
ಕೇಳಿ ಕೇಳಿ ಸ್ಟಡಿ ಮಾಡಿಲ್ಲ. It is presented today, just about just about one and half hour back it is presented, and we have gone through some of the uh, details, and after seeing those details we have come to a conclusion that we should make a S I T.
ಹಾ, ಯಾವ್ದು ಆಧಾರದ ಮೇಲೆ ಎಸ್ I T ಮಾಡ್ತಾ ಇದ್ದಾರೆ?
Sir, ಪ್ರಮುಖ ಶಿಫಾರಸು ಏನ್ ಮಾಡಿದೆ ಸರ್ ಅದು committee?
Yes, we'll, we'll, we'll go to the next uh, subject.
Sir, ಪ್ರಮುಖ
Look at
Uh, no, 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 one second, one second.
ಶಿಫಾರಸುಗಳನ್ನ ಏನ್ ಮಾಡಿದೆ sir committee?
Senior man is uh, raised.
S I T will look at only the seventeen hundred cases or all the three lakh cases?
No, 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 no. S I T will look into the whole uh, gambit, and uh, S I T will also take experts to investigate. It will not be only just police S I T, it will uh, have uh, technical experts and also the uh, experts of the area.
ಯಾವ್ದಾದ್ರು ಸಚಿವರ ಹೆಸರು ಪ್ರಸ್ತಾಪ ಸರ್? ಸರ್, ಇದು ಸರ್ ಈಗ
ನೀವು ಆ ರಿಪೋರ್ಟ್ ರಿಪೋ ರಿಪೋರ್ಟ್ ನೋಡ್ತಿರಲ್ಲ, ಅವಾಗ ಗೊತ್ತಾಗುತ್ತೆ.
ಸರ್ ನಿಮ್ಗೆ sir Patil sir, Patil sir, ನೀವು ಮಾತನಾಡ್ತಿರೋದು ನೋಡಿದ್ರೆ ನಮಗೆ ನೀವೇನು ಇದುವರೆಗೆ ಅಲಿಗೇಷನ್ ಮಾಡಿರೋದ್ರಲ್ಲಿ ಯಾವುದೂ ಸಹ ಸಾಬೀತಾಗುವ ನಂಬಲರ್ಹ ಕಂಪ್ಲೇಂಟ್ಗಳು ಇಲ್ಲ ಅಂತ ಅನುಮಾನ ಬರ್ತಿದೆ.
S,
ತಾವ್ಯಾವ್ದೋ ಸ್ಪೆಸಿಫಿಕ್ ಆಗಿ ಅಟ್ಲೀಸ್ಟ್ ಹೇಳಿ.
ಅಲ್ಲ, ನಿಮ್ಗೆ ತನಿಖೆ ಯಾವುದ್ರ ಮೇಲೆ ಆಯಿತು ಅನ್ನೋದು ಗೊತ್ತಿದೆ. ಗುತ್ತಿಗೆದಾರರ ಆ ಒಂದು ದೂರುಗಳ ಮೇಲೆ ಅದು ಅಲ್ಲ ಅಲ್ಲ ಅದು ಅದು ಬೇರೆ.
ಸರ್, ಇವತ್ತು ನಿಮ್ಮ ಮೇಲೂ ಮಾಡಿದ್ದಾರೆ.
ಅದು that is a different subject. Coming to coming to next subject.
ಅಲ್ಲ, ಅದೇ sir, ಈಗ ನಾಗಮೋಹನ್ ದಾಸ್ ಅವರೇನೆ, ಅಲ್ಲ ನಾಗಮೋಹನ್ ದಾಸ್ ಅವರೇ ಒಂದು ಹಂತದಲ್ಲಿ ಕ್ಲಿಯರ್ ಆಗಿ ಹೇಳಿದ್ರು, ಇದು ಯಾವುದಕ್ಕೂ ಆಧಾರ ಇಲ್ಲ, ಎವಿಡೆನ್ಸೇ ಇಲ್ಲ, ಇವ್ರೇನು ಅಂದ್ರೆ ಕಾಂಟ್ರಾಕ್ಟರ್ಗಳು ಕೊಟ್ಟಂತ ದೂರಿಗೆ ಎವಿಡೆನ್ಸ್ ಇಲ್ಲ ಅಂತೇಳಿ ಆ, ಇದು ಓಪನ್ ಅಂಡ್ ಪಬ್ಲಿಕ್ ಆಗಿ ನಾಗಮೋಹನ್ ದಾಸ್ ಅವರೇ ಹೇಳಿದ್ದಾರೆ.
ಅಲ್ಲ, ನಾನು can I contradict it?
ಅದು ರೆಕಾರ್ಡ್ ಆಗಿದೆ.
Can I contradict it? If he has given some proofs in this, you ask him, sir ನೀವು ಹಂಗೆ ಹೇಳಿದ್ರಿ ಇಲ್ಲಿ ಮತ್ತು ಇದು ಸಾಬೀತಾಗಿದೆ, ಇದು ಆಗಿದೆ, ಇವರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತೇಳಿ ಸ್ಪಷ್ಟತೆ ಬಂದಿದೆಯಲ್ಲ, ಹೆಂಗೆ ಬಂತು ನೀವು ಅವ್ರನ್ನ ಕೇಳ್ಬೋದು.
proof ಕೊಟ್ಟಿರ್ಲಿಲ್ಲ ಅಂತ ಅವರೇ ಹೇಳಿದ್ದು.
ನಾನು ನಾ ನಾ ಹೇಳಿದ್ನಲ್ಲ ನಿಮ್ಗೆ,
ಅವರೇ ಹೇಳಿದ್ದು ಎವಿಡೆನ್ಸ್ ಇರ್ಲಿಲ್ಲ.
that statement I am not concerned with that, but you can ask him. There are very specific observations in this report. Coming to a second subject.
Sir, ಸರ್ಕಾರ ಯಾರನ್ನಾರು ರಕ್ಷಣೆ ಮಾಡ್ತಾ ಇದೆಯಾ sir?
Thousand seven hundred twenty nine works ಅಲ್ಲಿ ನಾರಾಯಣಪುರ left bank canal
ಇರ್
ಅದ್ರ ಬಗ್ಗೆ ಹೇಳಿ sir. What was irregularity in that works ಅಲ್ಲಿ ಏನಾಗಿದೆ ಒಂದು ಎಕ್ಸಾಂಪಲ್ ಆದ್ರೂ ಬೇಕಾದ್ರೆ.
ಇರ್ ಅಲ್ಲ ಅಲ್ಲ ಇರ್ ಇರ್ಬೋದು. ನಾ ನಾ ನಾನು ನಿಮಗೆ ಒಂದು ಮಾಹಿತಿ ಕೊಡ್ತಾ ಇದ್ದೀನಿ. ನಾರಾಯಣ್ಪುರ್ ಬಲದಂಡೆ ಮುಕ್ಕು ಮುಖ್ಯ ಕಾಲುವೆಗೆ ಅಡ್ಡಲಾಗಿ ನಿರ್ಮಿಸಲಾಗಿರುವ ಒಂದರಿಂದ ಹದಿನೆಂಟರವರೆಗಿನ ಉಪ ಮತ್ತು ಸೀಳು ಕಾಲುವೆಗಳ ಆಧುನೀಕರಣ ಕಾಮಗಾರಿ ತನಿಖಾ ವರದಿ ಸಪ್ರೇಟಾಗಿ ಸುಮಾರು ಎಪ್ಪತ್ತು ಎಂಬತ್ತು ಪೇಜಿನ ರಿಪೋರ್ಟ್ ಇದೆ. You will also get that. Coming to very important next subject, NICE ಬಗ್ಗೆ
sir, recommendation ಕಾಪಿ ಕೊಡಿ ಸರ್ ಮೊದಲು, ದಯವಿಟ್ಟು ರೆಕಮೆಂಡೇಶನ್
ಕೊಡ್ತೇವೆ ಕೊಡ್ತೇವೆ ಕೊಡ್ತೀವಿ. ನೈಸ್ ಬಗ್ಗೆ
ಭಾಳ ಸಿಟ್ಟಲ್ಲಿದ್ದೀರ ಅಲ್ಲ?
ಇಲ್ಲ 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 ನಿಮ್ಮ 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 ಮೇಲೆ ಸಿಟ್ಟು ನಿಮ್ಮ
ಎಲ್ಲ ಗೊತ್ತಿದ್ರು, ಯಾರು ಏನಂತ ಗೊತ್ತಿದ್ರು ಕೂಡ ನೀವು ಯಾರಿಗೋ ಸಹಾಯ ಮಾಡಕ್ಕೆ ಹೋಗ್ತಿದ್ದೀರಾ ಅಂತ ಹೇಳ್ತೀರಲ್ಲ.
ನಿಮ್ಮ ನಿಮ್ಮ ಮೇಲೆ ಸಿಟ್ಟಿಗೆದ್ದು ನಾ ನಿಮ್ಮ ಮೇಲೆ ಸಿಟ್ಟಿಗೆದ್ದು ನಾ ಏನು ಮಾಡಲಿ?
We are not that type of journalist or journalism. I am not doing that type of journalism, please.
No no if if you have hurt with that observation, I I'm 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 sorry, but
Yeah, hundred percent.
sir, ನೀವು press conference ಅಲ್ಲಿ ಹತ್ರ open ಆಗಿ ಹೇಳಿದ್ರೆ sir, press press conference Patil sir, ಅಲ್ಲ, Press conference ಅಲ್ಲಿ ನೀವು ಓಪನ್ ಆಗಿ ಆ ಥರ ಹೇಳಿದ್ರೆ ನೀವೆಲ್ಲರ ಮೇಲೆ ಡೈರೆಕ್ಟ್ ಬ್ಲೇಮ್ ಮಾಡ್ದಂಗೆ ಆಗುತ್ತೆ.
but let me tell you, your question question was motivated like that. That's why I said.
ಅಂದ್ರೆ ಮೀಡಿಯಾದವರು ಅಂತಂದ್ರೆ ನೀವು ಯಾರಿಗೋ ಹೆಲ್ಪ್ ಮಾಡಕ್ ಹೋಗ್ತೀರ ಅಂತ ಅರ್ಥ ಆಗತ್ತಾ?
ಆಯ್ತು ಆಯ್ತು, ಅವ್ರಿಗೆ ಅವ್ರಿಗೆ ಹೇಳಿದೆ, ಅವ್ರು ಏನು ಹೇಳಿದ್ರು ಅವ್ರಿಗೆ ಹೇಳಿದೆ ನಾನು. ಸ್ನೇಹಿತರೆ, ನೈಸ್ ಬಗ್ಗೆ ಇವತ್ತು ನಮ್ಮ ಕ್ಯಾಬಿನೆಟ್ನಲ್ಲಿ ವಿಷಯ ಪ್ರಸ್ತಾಪ ಆಯಿತು. ನೈಸ್ ವಿಚಾರ ಈಗಾಗಲೇ ನಿಮಗೂ ಗೊತ್ತಿದ್ದಾಗೆ ಹೈಕೋರ್ಟ್ಗಳಲ್ಲಿ, ಸುಪ್ರೀಂ ಕೋರ್ಟ್ಗಳಲ್ಲಿ ನಡೆದಿದೆ. Twenty eight one, twenty eight four ಅವನ್ನ ಕ್ವ್ಯಾಶ್ ಮಾಡಿರ್ತಕ್ಕಂಥದ್ದು ಸಹಿತ ಪತ್ರಿಕೆಯಲ್ಲಿ ಬಂದಿದೆ. ನಿಮಗೆ ಅದರ ಬಗ್ಗೆ ಈಗಾಗಲೇ ಮಾಹಿತಿ ಇರುವಂಥದ್ದು. ಅದ್ರ ಜೊತೆಗೆ ಈ ರಸ್ತೆ ನಿರ್ಮಾಣ ಮುಂದೆ ಆಗಬೇಕೆ, ಅವ್ರಿಗೆ ಕೊಟ್ಟ ಜಾಗೆ ಎಷ್ಟು ಹೆಚ್ಚಿನ ಕೊಟ್ಟಿದ್ದಾರೆ, ಕಡಿಮೆ ಕೊಟ್ಟಿದ್ದಾರೆ, ಏನು ಮಾಡಿದ್ದಾರೆ, ಅದನ್ನು ಮುಂದುವರಿಸಬೇಕೆ, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಚರ್ಚೆ ಒಂದು ಸಭೆಯಲ್ಲಿ ಸಾಧ್ಯ ಇಲ್ಲ. ಹಾಗೂ ಹಲವಾರು ತಾಂತ್ರಿಕ ವಿಷಯಗಳನ್ನು ಹಾಗೂ ಕಾನೂನಾತ್ಮಕ ವಿಷಯಗಳನ್ನು ನಾವು ಪರಿಗಣನೆಗೆ ತೆಗೆದುಕೊಳ್ಬೇಕಾಗ್ತದೆ. ಆ ಹಿನ್ನೆಲೆಯೊಳಗೆ ರಾಜ್ಯ ಸಚಿವ ಸಂಪುಟ ಇವತ್ತು ಸಚಿವ ಸಂಪುಟದ ಉಪಸಮಿತಿಯನ್ನು ನೇಮಣಿಕೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಆ ಉಪಸಮಿತಿಯನ್ನು ನೇಮಣಿಕೆ ಮಾಡೋದಕ್ಕೆ ಅಧಿಕಾರವನ್ನು ಕೊಟ್ಟಿದ್ದೇವೆ.
ಸರ್, ನೈಸ್ ಏನಿ ಚಿರಂಜೀವಿನ ಸರ್?
ಸರ್ ಸರ್ ಹಿಂದೆ ಸರ್ ಹಿಂದೆ ಸರ್ ಜಯಚಂದ್ರ ಕಮಿಟಿ ಸಚಿವ ಸಂಪುಟದ ಕಮಿಟಿ ಮಾಡಿದ್ರು
ನೋಡುವ
ರಿಪೋರ್ಟ್ ಕೊಟ್ಟಿದ್ದಾರಪ್ಪ.
ಕೋಳಿವಾಡ ರಿಪೋರ್ಟ್ ಇತ್ತು, Koliwad report, Jayachandra report.
sir. Jayachandra committee report ಏನಾಯ್ತು sir? Jayachandra committee report
Perhaps one or two are here, they are also aware. In nineteen ninety-eight, the council discussed this issue for more than thirty hours. thirty hours. ಇದು ಮಾಹಿತಿಗಾಗಿ, ಅಂದರೆ ಅಲ್ಲಿಂದನೂ ಚರ್ಚೆ.
Deve Gowda has been discussing it for more than hundred twenty hours.
He was prime, he was prime minister then.
Even when he was prime minister.
Patil sir, sir Jayachandra ಅವ್ರ ಕಮಿಟಿ ರಿಪೋರ್ಟ್ ಏನಾಯ್ತು ಸರ್? ಈ ನೈಸ್ ಸಂಬಂಧಪಟ್ಟಂತೆ ಇತ್ತು, ಅದ್ರ ಬಗ್ಗೆ ಚರ್ಚೆ ಈ ವಿಷಯದಲ್ಲಿ ಏನಾದ್ರು?
ಅದನ್ನು ಅದನ್ನು
NICE ಬಗ್ಗೆ Jayakar report, Jayachandra Jayachandra report ಅದು ನಮ್ಮದು ಏನು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡ್ತಾರೆ ಅವರು, they will take up that issue.
ಹೌದೌದು ಹೌದು. Jayachandra Jayachandra ಅದ್ರೊಳಗೆ
And because of Jayachandra's efforts and other efforts, this subject came up before the cabinet, giving all details.
Sub ಕಮಿಟಿಗೆ
ಎಲ್ಲೆಲ್ಲಿ ಏನು ವೈಲೇಟ್ ಆಗಿದೆ, ವೈಲೇಟ್ ಆಗಿಲ್ಲ, ಸರ್ಕಾರ ಏನು ಮಾಡಬೇಕಾಗಿತ್ತು, ಏನು ಮಾಡಿಲ್ಲ, ಏನು ಮಾಡಬೇಕು, ಇದರಿಂದ ಹಣಕಾಸಿನ ತೊಂದರೆ ಏನು, ಪ್ರಾಜೆಕ್ಟದ್ದು ಇದೇನು, ಇವನ್ನೆಲ್ಲನೂ ಕಾನೂನಾತ್ಮಕವಾಗಿರ್ತಕ್ಕಂಥ ತಾಂತ್ರಿಕ ಸಂಬಂಧಿ ವಿಚಾರಗಳನ್ನು, ಹಣಕಾಸು ಸಂಬಂಧಿ ವಿಚಾರಗಳನ್ನು ಈ ನಮ್ಮ ಸಚಿವ ಸಂಪುಟದ ಉಪಸಮಿತಿ ಕನ್ಸಿಡರ್ ಮಾಡ್ತದೆ. ಬಹುಬೇಗ ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ತಮ್ಮ ಇಂಗಿತವನ್ನು ವ್ಯಕ್ತ ಮಾಡಿದ್ದಾರೆ. Within two to three months that NICE report, the sub committee's report should come to cabinet.
ಅಲ್ಲ, ಹಿಂದೆ ಸಬ್ ಕಮಿಟಿ ಫಾರ್ಮ್ ಮಾಡೋಕ್ಕೋಸ್ಕರ ಆಥರೈಸ್ ಮಾಡಿದ್ರು ಸಿ ಎಂ ಅವರು.
ಹೌದು ಹೌದು.
ಬಟ್ ಇದು ಈಗ ಪ್ರಿಸೈಡಿಂಗ್ ರಿಪೋರ್ಟ್ಸ್ ಎಲ್ಲ ಇವ್ರು ಕನ್ಸಿಡರ್ ಮಾಡುತ್ತಾ ಟಿ ಬಿ ಜಯಚಂದ್ರ ಅವರ Koliwada report ಇದೆ.
They can they can consider anything. ನೋಡ್ರಿ, K they can consider P A C reports,
Sir, ಇವು
ಸದನ ಸಮಿತಿ ವರದಿ, ಆಮೇಲೆ even legislature proceedings if need be, High Court and Supreme Court decisions, affidavits that we have filed. We have filed uh, almost more than a hundred affidavits in NICE. Uh, they will consider them also.
Sir, ಇದರ ನಡುವೆ ಇದೇ ರಾಜ್ಯ ಸಂಬಂಧಪಟ್ಟಂತೆ ಕೆಲವು ಕೆಲವು ಇದನ್ನ ಯಾವ್ದನ್ನ ಜಮೀನುಗಳನ್ನ ಅವ್ರಿಗೆ ಖರೀದಿ ಮಾಡಲಿಕ್ಕೆ ಅಥವಾ ಕ್ರಯಕ್ಕೆ ಬರ್ಕೊಟ್ಟಿದ್ದಾರೆ ಅಂತ ಮಾಹಿತಿ ಇದೆ ಸರ್.
ಇದು ನೈ
ನೀವು ಈಗ ಸಂಬಂಧ ಕಮಿಟಿ ಮಾಡ್ತಾ ಇದ್ದೀರಾ ಈ ನಡುವೆ?
ಅಲ್ಲ, ನೀವು ನೀವೇನು ಹೇಳ್ತಿದ್ದೀರಿ ಅದು ಸತ್ಯವಾದದ್ದು. ಸುಮಾರು ಒಂದು ಸಾವಿರದ ಆರುನೂರ ತೊಂಬತ್ತೊಂಬತ್ತು ಎಕರೆ ಭೂಮಿಯನ್ನು ಶುದ್ಧ ಕ್ರಯ ಮಾಡೋದಕ್ಕೆ ಅವರಿಗೆ ಪರವಾನಗಿ ಕೊಟ್ಟಿದ್ದಾರೆ. ಅದು ಒಂದು ದೂರ ದೂರೇನು ಅದು ಮಾಹಿತಿ. ಆ ಮಾಹಿತಿಯೂ ಸಹಿತ ಈ ಕ್ಯಾಬಿನೆಟ್ ಸಬ್ ಕಮಿಟಿಯವರು ಪರಿಗಣಿಸ್ತಾರೆ, ಅದರ ಬಗ್ಗೆ ವಿವರವಾಗಿ ಹೋಗ್ತಾರೆ.
ಕ್ಯಾಬಿನೆಟ್ ಸಬ್ ಕಮಿಟಿ ಏನೇನು ವಿಷಯ ಪರಿಗಣಿಸ್ತದೆ ನೈಸ್ ಸಂಬಂಧಪಟ್ಟಂಗೆ
That terms of reference will come in the constitution in the constitution of cabinet sub committee.
ಈ ಸಮಿತಿಯಲ್ಲಿ ಯಾರು ಇರ್ತಾರೆ sir?
Terms of reference
ಅಲ್ಲ, ಈಗ ನಾವು ಬರಿಬೇಕಾದ್ರೆ what for this ಇದು ಏನು cabinet sub committee will be form, what for?
No, that terms of reference will come. Now, now I have some names of uh, who will be the members, but uh, let that constitution of subcommittee with the reference, uh, terms of reference come to you. That may come uh, by, by, by late evening to you or tomorrow morning.
ಈ ಯೋಜನೆನ Government take over ಮಾಡುತ್ತಾ ಸರ್ ಇದು ಈ ಯೋಜನೆನ?
ಅಲ್ಲ ಅಲ್ಲ ಅದು ಕ್ಯಾಬಿನೆಟ್ ಸಬ್ ಕಮಿಟಿ ರಿಪೋರ್ಟ್ ಬಂದ ಮೇಲೆ ಚಿಂತನೆ ಮಾಡೋಣ.
ಏನು ವರದಿ?
ಇನ್ನೊಂದು ಅತ್ಯಂತ ಮಹತ್ವವಾಗಿರ್ತಕ್ಕಂಥ ವಿಷಯ ಅಂದರೆ ಈ ಸಾಮಾಜಿಕ ನ್ಯಾಯ ಪರಿಣಾಮಕಾರಿಯಾಗಿ ಕೊಡಬೇಕು ಅನ್ನುವಂಥ ದೃಷ್ಟಿಯಿಂದ ಸಮ ಸಮ ಸಾಮಾಜಿಕ ಮತ್ತು ಶೈಕ್ಷಣಿಕ
ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮಗ್ರ ಆರ್ಥಿಕ
ಆರ್ಥಿಕ ಸಮೀಕ್ಷೆಯನ್ನು ರಾಜ್ಯ ಸರ್ಕಾರ ಮಾಡೋದಕ್ಕೆ ನಿರ್ಣಯಿಸಿ ಆ ಹಿಂದುಳಿದ ವರ್ಗಗಳ ಸಮಿತಿಯವರಿಗೆ, ಆಯೋಗದವರಿಗೆ ಆ ಕೆಲಸ ಹಚ್ಚಿಕೊಟ್ಟಿತ್ತು.
ಆಯೋಗ.
ಅದನ್ನು ವಿವರವನ್ನು ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಚಿವರಾದ ಮಾನ್ಯ ತಂಗಡಗಿಯವರು ನಿಮಗೆ ವಿವರಿಸ್ತಾರೆ.
ಸರಿ, ಇಷ್ಟೇ ಇರಲಿ.
ಸ್ವಲ್ಪ ಸ್ವಲ್ಪ.
ಹ್ಞೂ ಹಾಂ ಸರ್, ಈಗ ಕ್ಯಾಬಿನೆಟ್ನಲ್ಲಿ ಹಿಂದುಳಿದ.